ಬಿಗ್ ಬಾಸ್ ಪ್ರಾಥಮಿಕ ಶಾಲೆ ಈ ವಾರ ಅಂತೂ ಸಖತ್ತಾಗಿತ್ತು. ಎಲ್ಲರೂ ಹುಡುಗರು ಚೆನ್ನಾಗಿ ಕ್ಯಾರೆಕ್ಟರ್ನಲ್ಲಿ ಇನ್ವಾಲ್ವ್ ಆಗಿದ್ದರು ಆ್ಯಂಡ್ ಟೀಚರ್ಸ್ ಕೂಡ ಸಖತ್ತಾಗಿ ಟೀಚ್ ಮಾಡಿದ್ರು. ನನಗೆ ಪರ್ಸ್ನಲಿ ಈ ವಾರ ಸ್ಟೂಡೆಂಟಲ್ಲಿ ಪರ್ಸ್ನಲಿ ಇಷ್ಟ ಆಗಿದ್ದು ಕಾರ್ತಿಕು, ತುಕಾಲಿ, ಸನ್ ಸಿರಿ, ವರ್ತೂರು, ತನಿಷಾ, ನಮ್ರತಾ. ಇವರು ಒಂದು ಸ್ಟೂಡೆಂಟ್ ಕ್ಯಾರೆಕ್ಟ್ರಲ್ಲಿ ಸಖತ್ತಾಗಿ ಇನ್ವಾಲ್ವ್ ಆಗಿದ್ದರು. ಆ್ಯಂಡ್ ವಿನಯ್ ಅವರು ಕೂಲ್ ಕೂಲ್ ಆಗಿದ್ದರು ಆ್ಯಂಡ್ ಮೈಕಲ್ ಅವರು ರಗಡಾಗಿದ್ದರು. ಸೊ ಆ ಥರನೂ ಸ್ಟೂಡೆಂಟ್ಸ್ ಇರ್ತಾರೆ, ಮೈಕಲ್ ಥರ ಲೈಕ್ ರಗಡೆ ನನ್ನೇ ನಂದೇ ನಾನೇ ಆ್ಯಂಡ್ ಟೀಚರ್ಸ್ಗೆ ಎದುರು ಉತ್ತರ ಕೊಡೋರು, ಈ ಥರ ಇದ್ದೇ ಇರ್ತಾರೆ ಎಲ್ಲ ಕ್ಲಾಸಲ್ಲೂ. ಸೊ ನನಗೆ ಅವರು ಇಷ್ಟ ಆದರು ಸ್ಟೂಡೆಂಟ್ಸಲ್ಲಿ. ಅದು ಬಿಟ್ಟರೆ ಟೀಚರ್ಸಲ್ಲಿ Tanisha, Michael, Sangeetha, Namrata, English teacher Tukali and finally Karthik ಅವರು. ಸೊ ಇವರು ಎಲ್ಲರೂ ಚ ಕ್ಲಾಸ್ನ ಚೆನ್ನಾಗಿ ತೊಗೊಂಡ್ರು ಅಂತ ನನಗನ್ನಿಸ್ತು. ಆ್ಯಂಡ್ ಕಾರ್ತಿಕ್ ಅವರ ಪಾಲಿಟಿಕ್ಸ್ ಕ್ಲಾಸ್ ಅಂತೂ ಸಖತ್ತಾಗಿತ್ತು. ಆ್ಯಂಡ್ ನೀವು ನೋಡಿದಿರ, ವಿನಯ್ ಅವರು ಬಂದರು, ಬರೀ ಅಭಿಪ್ರಾಯನ ಕೇಳಿದ್ರು. ಆ್ಯಂಡ್ ಯಾರಿಗೆ ಸ್ಟಾರ್ ಕೊಟ್ಟರು ಅಂತ ನನಗೆ ಜಿಯೋ ಸಿನಿಮಾದಲ್ಲಿ ತೋರಿಸಲಿಲ್ಲ. ಆ್ಯಂಡ್ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ಕ ವಿನಯ್ ಅವರು ಯಾರಿಗೆ ಸ್ಟಾರ್ ಕೊಟ್ಟಿದ್ದು ಅಂತ. ಆ್ಯಂಡ್ ಅವಿನಾಶ್ ಅವರ ಕ್ಲಾಸ್ ಅಂತೂ ಏನೂ ಇರಲೇ ಇಲ್ಲ. ಮತ್ತು ವರ್ತೂರವರ ಕ್ಲಾಸ್ ಅಂತೂ ಸಖತ್ತಾಗಿದೆ. ಅಂದರೆ ಅವರು ಕೂಡ ಒಂದು ನಿಯಮದ ಕ್ಲಾಸ್ ಅಲ್ವಾ, ರೂಲ್ಸ್ ಆ್ಯಂಡ್ ನೀತಿ ಅದೆಲ್ಲ, ಅದು ಕೂಡ ಸಖತ್ತಾಗಿತ್ತು. ಅದು ಬಿಟ್ಟರೆ ಈ ವಾರದ ಕಳಪೆ ಮತ್ತು ಉತ್ತಮ ಡಿಸ್ಕಷನ್ ಆಗಿದೆ. ಕಳಪೆ ಬಂದುಬಿಟ್ಟು ಪವಿ ಪೂವಪ್ಪ ಅವರು ಆ್ಯಂಡ್ ಉತ್ತಮ ಬಂದುಬಿಟ್ಟು ತುಕಾಲಿ ಸಂತೋಷ್ ಅವರು. ಆ್ಯಂಡ್ ಇವತ್ತಿನ ಪ್ರೊಮೋ ಅಂತೂ ನೀವು ನೋಡಿರ್ತೀರ, ರಾಗಿ ಮುದ್ದೆ ತಂದ ರಾಧಂತ. ಸೊ ಯಾರ್ದು ತಪ್ಪು ಯಾರ್ದು ಸರಿ ಅಂತ ನಾನು ಇಲ್ಲಿ ಹೇಳೋಕೆ ಹೋಗ್ತಿಲ್ಲ, ಬಟ್ ಅದು ಸರ್ಪ್ರೈಸ್ನ ತಂದಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದರಿಂದ ಗ್ಯಾಸ್ ಆಫ್ ಆಗಿದೆ. ಗ್ಯಾಸ್ ಆಫ್ ಆಗಿರೋದ್ರಿಂದ ಏನು ಹಿಂಟು ಅಂದರೆ, ಸುದೀಪ್ ಸರ್ ಎಲ್ರಿಗೂ ಫುಡ್ ಪ್ರಿಪೇರ್ ಮಾಡಿ ಒಂದೊಂದು ಲೆಟರ್ ಬರೆದು ಅವರಿಗೆ ಕಳಿಸ್ತಾ ಇದ್ದಾರೆ. ಸೊ ಹನ್ನೆರಡು ಫುಡ್ ಪಾಕೆಟ್ಸ್ ಪ್ಲಸ್ ಹನ್ನೆರಡು ಲೆಟರ್ಗಳನ್ನು ಬಿಗ್ ಬಾಸ್ ಮನೆಗೆ ಕಳಿಸ್ಕೊಡ್ತಾ ಇದ್ದಾರೆ ಸುದೀಪ್ ಸರು. ಸೊ ಅದು ಸರ್ಪ್ರೈಸು. ಸೊ ಪ್ರತಾಪ್ ತಪ್ಪು ಮಾಡಿದ್ದಾರೆ, ಅದರ ಪ್ರತಿಫಲ ಎಂಥ ಗಿಫ್ಟ್ ಸಿಗ್ತಾ ಇದೆ ನೋಡಿ. ಸೊ ಇಷ್ಟು ಎಕ್ಸ್ಕ್ಲೂಸಿವ್ ಅಪ್ಡೇಟು ಇವತ್ತಿನ ಎಪಿಸೋಡ್ ಬಗ್ಗೆ. ನಾನು ನಿನ್ನೆನೇ ಅಪ್ಡೇಟ್ ಮಾಡಿದ್ದೆ ನಿಮಗೆ ಇದನ್ನೆಲ್ಲ. ಆ್ಯಂಡ್ ಯಾರು ಈ ವಾರದ ಕಳಪೆ ನಿಮಗನ್ಸುತ್ತೆ ಆ್ಯಂಡ್ ಯಾರು ಈ ವಾರದ ಉತ್ತಮ ಅಂತ ನಿಮಗನ್ಸಿರುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಯಾರು ಈ ವಾರ ಮನೆಯಿಂದ ಹೊರಗಡೆ ಹೋಗೋದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಆ್ಯಂಡ್ ಇಷ್ಟು updates. Thank you and bye. ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ನಿನ್ನೆ ಎಪಿಸೋಡು. ಬಾಯ್.